Welcome back to my mini vlog. ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಅನ್ನೋ ಒಂದು ಕಾನ್ಸೆಪ್ಟನ್ನ ನಮ್ಮ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಇಲ್ಲಿ ನಮ್ಮ ದುದ್ದದಲ್ಲಿ ಕ್ಯಾಂಪ್ ಇಟ್ಟು ಮಾಡಿಸಿದ್ರು. ಸೊ ಮನೆ ಬಾಗಿಲಿಗೆ ಸರ್ಕಾರಿ ಸೇವೆ ಮಾಡಿಸ್ಕೊಳ್ಳುವಂಥ ಅವಕಾಶನ ನಮಗೆಲ್ಲ ಕೊಟ್ಟಿದ್ದರು. ಹಾಗೆ ಇದು ಕೊನೆ ದಿನದ ಫಂಕ್ಷನ್ ಆಗಿರುತ್ತೆ. ಸೊ ಇಲ್ಲಿ ನಮ್ಮ ಮಾವನವ್ರಿಗೂ ಕೂಡ, ಅಂದರೆ ಊರು ಹಿರಿಯ ಮುಖಂಡರು ಅನ್ನೋ ಇದಕ್ಕೋಸ್ಕರ ಸನ್ಮಾನನ ಮಾಡ್ತಿದ್ರು. ಹಾಗೆ ದರ್ಶನ್ ಅವ್ರಿಗೂ ಕೂಡ ಸನ್ಮಾನನ ಮಾಡಿದ್ರು. ನಿಜವಾಗ್ಲೂ ಇದು ಒಂದು ಕೆಲಸ ಅವ್ರು ಮಾಡಿರೋದು ಯಾವ ಕ್ಷೇತ್ರದಲ್ಲೂ ಯಾವ ಶಾಸಕರು ಕೂಡ ಮಾಡಿಲ್ಲ. ಹಾಗೆಯೇ ಎಲ್ಲೂ ಕೂಡ ಯಾರೂ ಮಾಡದೇ ಇರೋ ಕೆಲಸನ ಇವ್ರು ಮಾಡಿ ಎಷ್ಟೊಂದು ಜನಕ್ಕೆ ಹೆಲ್ಪನ್ನ ಮಾಡಿದ್ದಾರೆ. ಹಾಗೆ ರೈತರುಗಳಿಗೆ ಏನೇನು ಹೆಲ್ಪ್ ಆಗ್ಬೋದು, ಗೌರ್ಮೆಂಟಿಂದ ಯಾವ್ಯಾವ ರೀತಿ ಫೆಸಿಲಿಟಿಗಳ್ಸ್ ಇರುತ್ತೆ, ನೀವು ಯಾವ ರೀತಿ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ಮಾಹಿತಿನ ಕೊಟ್ಟರು. ಹಾಗೆಯೇ ರೈತರುಗಳಿಗೆ, ಈ ಹಸು ಸಾಕೋರಿಗೆ ಮೇವು ಕಟ್ ಮಾಡೋ ಮಿಷಿನ್ ಆಗಿರ್ಬೋದು, ಹಾಗೆ ಪಾಪ ಓಡಾಡೋಕ್ಕೆ ಸ್ವಲ್ಪ ಅವ್ರ ಕೈಲಿ ಇದ್ರೂ ಕೂಡ ಓಡಾಡೋಕ್ಕಾಗದೇ ಇರುವಂಥವ್ರಿಗೆ ಈ ಸ್ಕೂಟರ್ಗಳು, ಮೂರು ಚಕ್ರದ ವಾಹನಗಳು ಕೊಟ್ಟಿರೋದು, ತುಂಬ ಇನ್ನೂ ತುಂಬ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಸೊ ಅವ್ರ ಕೆಲಸಗಳನ್ನ ಹೇಳೋಕ್ಕೆ ಈ ಒಂದು ವ್ಲಾಗಲ್ಲಿ ಸಾಧ್ಯ ಇಲ್ಲ. ಸೊ ಯಾರು ಎಲ್ಲರೂ ಅಷ್ಟೇ, ನೀವು ಕೂಡ ಅಷ್ಟೇ, ನನ್ನ ವ್ಲಾಗ್ ನೋಡ್ತಿರೋರಲ್ಲಿ ಒಂದು ಕೇಳ್ಕೊಳ್ಳೋದು, ಎಜುಕೇಟರ್ಸ್ಗೆ ಓಟ್ ಹಾಕಿ. ಸೊ ಎಜುಕೇಟರ್ಸ್ಗೆ ಓಟ್ ಹಾಕಿದ್ರೆ ಅವ್ರು ಇಂಥ ಕೆಲಸಗಳನ್ನ ಮಾಡ್ತಾರೆ. ಬೇರೆ ಅನ್ಎಜುಕೇಟೆಡ್ಸ್ಗಳಿಗೆ ಹಾಕಿದ್ರೆ ಬರೀ ಅವ್ರ ದುಡ್ಡು ಆಸ್ತಿ ಮಾಡ್ಕೊಳ್ಳೋದು ನೋಡ್ತಾರೆ ಹೊರತು ಈ ಥರ ಒಳ್ಳೆ ಕೆಲಸಗಳನ್ನ ಮಾಡಲ್ಲ. ಅದರಲ್ಲೂ ನಮ್ಮ ಕ್ಷೇತ್ರದ ಶಾಸಕರು ಮಾಡಿರುವಂಥ ಕೆಲಸ ನಿಜವಾಗ್ಲೂ ಎಷ್ಟು ಖುಷಿ ಅಂತ ಹೇಳ್ಬೋದು. ಇದನ್ನು ನೋಡಿ ಬೇರೆ ಶಾಸಕರು ಕೂಡ ನೋಡಿ ಕಲೀಲಿ. ಆದಷ್ಟು ಶೇರ್ ಮಾಡಿ ಈ ವ್ಲಾಗ್ನ. Thank you for watching. ಅವ್ರಿಗೂ ಕೂಡ ಒಳ್ಳೆಯದಾಗಲಿ.